ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತ ಐದನೆಯ ಪದ್ಯ. ಆ ಪದ್ಯ ಹೀಗಿದೆ. ಅಲರಂಬಿಂದುರದನ್ನ ಮೆಲ್ಲರ್ದಯ ನಿಂತುರ್ಚಿ ತಿತ್ತೈದಂಬಂತೆ ನೈದಿಲ ಕಾವಂ ತಿರುಪುತ್ತಂ ಒಂದನಿ ಬರು ತಮ್ಮಂದಿರು ತನ್ನೆರಲ್ ಕೆಲದೊಳ್ ಬಂದಿರೇನೆ ನೋಡಿ ಸೋಲ್ತು ನಿನಗ ಗೇಯಕ್ಕೆ ಸೋಲ್ತಂತೆ ಓಲ್ ತಲೆಯಂ ತೂಗುವಂ ಸುಯೋಧ ನೃಪಂ ನೀನಾತನಂ ನೋಡುಗೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಲರ ಅಂಬಿಂದ ಉರದನ್ನ ಮೆಲ್ಲರ್ದೆಯ ನಿಂತು ಉರ್ಚಿತ್ತಿದು ಎಂಬಂತೆ ನೈದಿಲ ಕಾವಂ ತಿರುಪುತ್ತ ಒಂದು ಅನಿಬರ್ ತಮ್ಮಂದಿರು ತನ್ನ ಎರಲ್ ಕೆಲದೊಳ್ ಬಂದಿರೆ ನೋಡಿ ಸೋಲ್ತು ನಿನಗ ಗೇಯಕ್ಕೆ ಸೋಲ್ತಂತೆ ಓಲ್ ತಲೆಯಂ ತೂಗುವಂ ಸುಯೋಧ ನೃಪಂ ನೀನಾತನಂ ನೋಡುಗೆ. ಅಂದರೆ ಸುಂದರಮಾಲ ಎನ್ನುವಂತಹ ದಾಸಿ ಮುಂದೆ ಅದು ಈಗಾಗಲೇ ರತ್ನ ಖಚಿತವಾದಂಥ ಪೀಠದಲ್ಲಿ ಟಿವಿಯಿಂದ ಕಾಲ ನೂರಿ ಕುಳಿತಿರುವಂತಹ ಒಬ್ಬ ರಾಜ ಇದ್ದಾನೆ. ಆತ ಅದನ್ನು ವರ್ಣಿಸ್ತದೆ ವರ್ಣಿಸ್ತಾಳೆ ಹೇಗೆ? ಅಲರಂಬಿಂದ ಉರದನ್ನ ಮೆಲ್ಲರ್ದೆ ನಿಂತು ಉರ್ಚಿ, ಹೂಗಳ ಬಾಣದಿಂದ ನನ್ನ ತೆಳುವಾದಂತಹ ಎದೆಯನ್ನು ಮೆಲ್ಲನೆ ಭೇದಿಸಿ ಭೇದಿಸಿದೆ ಎನ್ನುವ ಹಾಗೆ ನೈದಿಲ ಕಾವಂ ತಿರುಪುತ್ತಂ ಅಂದರೆ ತಾವರೆಯ ದಂಟನ್ನು ತಿರುಗಿಸುತ್ತಾ ಒಂದನಿಬರು ತಮ್ಮಂದಿರು ತನ್ನ ಎರಲ್ಕೆಲರು ಬಂದಿರೆ ನೂರು ಜನ ತಮ್ಮಂದಿರು ತನ್ನ ಸುತ್ತದಲ್ಲಿ ನಿಂತಿರಲು ನೋಡಿ ಸೋತು ನಿನಗಾಗೇಯಕ್ಕೆ, ನಿನ್ನನ್ನು ನೋಡಿ ಸಂಗೀತಕ್ಕೆ ಸೋತ ರೀತಿಯಲ್ಲಿ ಸೋತು ತಲೆಯನ್ನು ತೂಗುವ ಹಾಗೆ ಸೋತಂತೆ ಓಲ್ ತಲೆಯನ್ನು ತೂಗುವಂ, ನಿನ್ನ ಸೌಂದರ್ಯವನ್ನು ನೋಡಿ ಗಾನವನ್ನು ಕೇಳಿ ತಲೆದೂಗುವರ ಹಾಗೆ ತಲೆಯನ್ನು ತೂಗುವಂ ಯಾರು ಗೊತ್ತೇ? ಅವನೇ ಹಸ್ತಿನಾವತಿಯ ಮಹಾರಾಜ ಸುಯೋಧನ ನೃಪ, ಅದನ್ನು ನೋಡು ಅಂತ ಆಕೆ ಹೇಳ್ತಾಳೆ.